ಅಕ್ಟೋಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನವಲಗುಂದ ತಾಲೂಕಿನಲ್ಲಿ ಕರ್ತವ್ಯದ ದಿನದ ಕಾರ್ಮಿಕ ಕಚೇರಿ ಬಂದ್ ಆಗಿರುವ ಬಗ್ಗೆ ವಿಜಯನೈನ್ ಕನ್ನಡ ಸುದ್ದಿವಾಹಿನಿಯಲ್ಲಿ ಪ್ರಸಾರ ಮಾಡಿರುತ್ತೇವೆ ಮುಂದುವರೆದು ಇವತ್ತು ಅಕ್ಟೋಬರ್ ಇಪ್ಪತ್ತ್ ಎರಡು ಸಾವಿರದ ಇಪ್ಪತ್ತೈದರಂದು ಕಚೇರಿಯಲ್ಲಿರುವ ಡಿಇಒ ಅವರನ್ನು ಭೇಟಿ ಮಾಡಿ ಇಲ್ಲಿನ ಸಮಸ್ಯೆಗಳ ಕುರಿತು ಮಾಹಿತಿ ಪಡೆದುಕೊಂಡು ಅವರ ಕಾರ್ಯವೈಖರಿಗಳ ಬಗ್ಗೆ ತಿಳಿದುಕೊಂಡು ಹೋಗಲು ಬಂದಿರುತ್ತೇವೆ

नहीं प्राइवेट आम है गवर्नमेंट आईडी का कॉन्ट्रैक्ट है ना कॉन्ट्रैक्ट बेसन तो मतलब ये गवर्नमेंट आईडी पे रही ना हाँ कॉन्ट्रैक्ट बेस ना ना उड़ा खतरे में न्यू मार्स है कि ना इन्हें कौन पता वन सेकेंड लोग पर माता के नाम ही माता

ಅವ್ರಿಗೆ ಕಾಲ್ ಮಾಡಿದೆ ಮೇಡಮ್ಗೆ ಅವ್ರಿಗೆ ಕಾಲ್ ಮಾಡಿ ನಾನು ಚಲನವಲನಗಳ ರಿಜಿಸ್ಟರ್ ಮೇಂಟೈನ್ ಮಾಡಿದರ ನೀವು ಹೋಗಿ ಎಲ್ಲಿದೆ ಬಂದಿಂಗ್ ಅವರ ಲೈನ್ ಹಾ ಸರ್ ಅಂದ್ರೆ ಇದು ಮೇನ್ ಆಫೀಸ್ ನಾವೆಲ್ಲ ಮೇಂಟೇನ್ ಮಾಡ್ತೀವಿ ಈ ಬರೋದನ್ನ ಅಲ್ಲಿ ಕೊಟ್ಟಂತೆ ಇಲ್ಲಿನ ನವಲಗುಂದ ತಾಲೂಕಿನ ಡಿಇಒ ಆದ ಪೂರ್ಣಿಮಾ ಶಂಕರ್ ಅವರಿಗೆ ನಾವು ಯಾವುದೇ ಮಾಹಿತಿ ಕೇಳಿದರೂ ಹುಬ್ಬಳ್ಳಿ ಕಚೇರಿಯಲ್ಲಿ ಇರುತ್ತದೆ ಎಂದು ತಿಳಿಸಿರುತ್ತಾರೆ ಚಲನವಲನದ ರಿಜಿಸ್ಟರ್ ರಜೆಯ ಚೀಟಿ ಮತ್ತು ಇನ್ನೂ ಕಚೇರಿಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ರಿಜಿಸ್ಟರ್ ಅನ್ನು ತಾಲೂಕು ಕಚೇರಿಯಲ್ಲಿ ನಿರ್ವಹಿಸಿರುವುದಿಲ್ಲ ಎಂದು ತಿಳಿಸಿರುತ್ತಾರೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಇವರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು ಹಾಗೆಯೇ ಇವರು ಸರ್ಕಾರಿ ನೌಕರರಂತೆ ಅವರ ಗುರುತಿನ ಚೀಟಿಯನ್ನು ಬಳಸುತ್ತಿದ್ದು ಕಂಡುಬಂದಿರುತ್ತದೆ ಇವರು ಕೆಲಸ ನಿರ್ವಹಿಸುತ್ತಿರುವುದು ಮೇರು ಇನ್ಫೋ ಸೊಲ್ಯೂಷನ್ಸ್ ಬೆಂಗಳೂರು ಎಂಬ ಹೊರಗುತ್ತಿಗೆ ಏಜೆನ್ಸಿಯಿಂದ ಮಾನ್ಯ ಕಾರ್ಮಿಕ ಸಚಿವರು ಮಾನ್ಯ ಜಿಲ್ಲಾಧಿಕಾರಿಗಳೇ ಮಾನ್ಯ ತಾಲೂಕು ತಹಶೀಲ್ದಾರರೇ ಇಲ್ಲಿ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಮತ್ತು ಡಿಒಗಳು ಯಾವ ರೀತಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂಬುದನ್ನು ನೋಡಿ ಇಂತಹ ಬೇಜವಾಬ್ದಾರಿ ಇರುವಂತಹ ಅಧಿಕಾರಿಗಳು ಮತ್ತು ಡಿಒಗಳು ಇರುವುದರಿಂದ ಮಾನ್ಯ ಕಾರ್ಮಿಕ ಸಚಿವರು ತಲೆ ತಗ್ಗಿಸುವಂತಹ ಕೆಲಸವಾಗುತ್ತಿದೆ ಇಂತಹ ಅಧಿಕಾರಿ ಮತ್ತು ಡಿಇಒಗಳನ್ನು ಕೂಡಲೇ ಕೆಲಸದಿಂದ ಅಮಾನತ್ತು ಮಾಡಲು ವಿಜಯ ನೈನ್ ಕನ್ನಡದಿಂದ ನೇರ ಎಚ್ಚರಿಕೆ ಭ್ರಷ್ಟಾಚಾರ ಮುಕ್ತ ಸಮಾಜಕ್ಕಾಗಿ ನೋಡ್ತಾ ಇರಿ ವಿಜಯ ನೈನ್ ಕನ್ನಡ ನ್ಯೂಸ್ ಅವರ ತವರ ಕ್ಷೇತ್ರ ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕಿನಲ್ಲಿ ಈ ರೀತಿ ಕಾರ್ಮಿಕ ಆಫೀಸ್ನಲ್ಲಿ ಯಾವ ರೀತಿ ಕರ್ಮಕಾಂಡ ನಡೀತಾ ಇದೆ ಅಂತ ಅವರಿಗೆ ನೇರ ಎಚ್ಚರಿಕೆ ಗಂಟೆ ವಿಜಯ್ ನೈನ್ ಕನ್ನಡ ಹಾಗೂ ಎಚ್ ಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಡೆಯಿಂದ ಧನ್ಯವಾದಗಳು ವೀಕ್ಷಕರೇ